ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಇಸ್ರೇಲ್ ಹಮಾಸ್ ಸಂಘರ್ಷ ಈಗ ಜಾಗತಿಕ ವ್ಯಾಪಾರಕ್ಕೆ ದೊಡ್ಡ ತಲೆನೋವಾಗ್ತಾ ಇದೆ. ಅದರಲ್ಲೂ ಪೂರ್ವದಿಂದ ಪಶ್ಚಿಮಕ್ಕೆ ಮತ್ತು ಪಶ್ಚಿಮದಿಂದ ಪೂರ್ವಕ್ಕೆ ಬರುವ ವ್ಯಾಪಾರಿ ಹಡಗುಗಳಿಗೆ ತೀವ್ರ ಆತಂಕವನ್ನು ಒಡ್ಡುತ್ತಾ ಇದೆ. ಇದೇ ಕಾರಣಕ್ಕೆ ತೈಲ ಬೆಲೆಯಲ್ಲಿ ಭಾರಿ ಏರಿಕೆ ಉಂಟಾಗುವ ಮತ್ತು ರಫ್ತು ಮತ್ತು ಆಮದಿನ ಪ್ರಮಾಣದಲ್ಲಿ ಕೂಡ ಸಿಕ್ಕಾಪಟ್ಟೆ ವ್ಯತ್ಯಯವಾಗುವ ಸಾಧ್ಯತೆಗಳು ಕಂಡು ಬರ್ತಾ ಇವೆ. ಅಲ್ಲದೆ ಇದು ಯುದ್ಧವನ್ನ ಇಸ್ರೇಲ್ ಗಾಜಾದಿಂದ ಕೆಂಪು ಸಮುದ್ರದ ಮತ್ತೊಂದು ಬದಿಗೆ ತಂದು ನಿಲ್ಲಿಸುವ ಸಾಧ್ಯತೆಗಳು ಕಂಡು ಬರ್ತಾ ಇವೆ. ಜೊತೆಗೆ ಭಾರತ ಈ ಸಾಗರ ಸಂಘರ್ಷದಿಂದ ತೀವ್ರ ವ್ಯಾಪಾರ ನಷ್ಟವನ್ನು ಎದುರಿಸುವ ಸಾಧ್ಯತೆಗಳು ಕೂಡ ಇಲ್ಲಿ ಕಂಡು ಬರ್ತಾ ಇವೆ. ಇದೆಲ್ಲದಕ್ಕೆ ಕಾರಣವಾಗ್ತಾ ಇರೋದು ಯಮನ್ನ ಹೌತಿ ಉಗ್ರರು. Yemen ಅಂದ್ರೆ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಈ ದೇಶ ಇವತ್ತು ಕೆಂಪು ಸಮುದ್ರದ ವ್ಯಾಪಾರಕ್ಕೆ ದೊಡ್ಡ ಥ್ರೆಟ್ ಆಗಿ ಪರಿಣಮಿಸ್ತಾ ಇದೆ. ಇಸ್ರೇಲ್ನ ವ್ಯಾಪಾರಿ ಹಡಗುಗಳಿಗೆ ಈ ಮಾರ್ಗದಲ್ಲಿ ಸಂಚರಿಸೋದಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳಿರುವ Yemen ಬಂಡುಕೋರ ಹೌತಿಗಳು ಈಗ ಈ ಮಾರ್ಗವಾಗಿ ಸಂಚರಿಸುವ ಎಲ್ಲ ವ್ಯಾಪಾರಿ ಹಡಗುಗಳ ಮೇಲೆ ಕೂಡ ದಾಳಿಗೆ ಮುಂದಾಗ್ತಾ ಇದ್ದಾರೆ. ಮೊನ್ನೆ ಇಲ್ಲಿನ ಮೂರು ವ್ಯಾಪಾರಿ ಹಡಗುಗಳು ಒಂದೇ ದಿನ ದಾಳಿಗೀಡಾಗಿವೆ ಅಂತ ಹೇಳಲಾಗ್ತಾ ಇದ್ದು, ಅವುಗಳನ್ನು ಕಾಪಾಡೋ ಪ್ರಯತ್ನ ಮಾಡಿದ ಅಮೆರಿಕದ naval destroyer U S S Carney ಮೇಲೆ ಕೂಡ ಹೌತಿ ಬಂಡುಕೋರರು ಮಿಸೈಲ್ ಹಾಗೂ ಡ್ರೋನ್ಗಳ ಮೂಲಕ ದಾಳಿಗೆ ಪ್ರಯತ್ನವನ್ನು ನಡೆಸಿದ್ದಾರೆ. Yemen ಹೌತಿಗಳ ಈ ಕೃತ್ಯಗಳು ರೆಡ್ ಸಿ ವ್ಯಾಪಾರ ಮಾರ್ಗದ ಮೇಲೆ ತೀವ್ರ ದುಷ್ಪರಿಣಾಮವನ್ನು ಬೀರುವುದಲ್ಲದೆ ಭಾರತದ ವ್ಯಾಪಾರದ ಮೇಲೆ ಕೂಡ ಇದರ ಪರಿಣಾಮಗಳು ತೀವ್ರವಾಗ್ತಾ ಇವೆ. ಇಲ್ಲಿ Yemen ಹೌತಿಗಳ ಬಗ್ಗೆ ನಾನು ನಿಮಗೆ ಹೆಚ್ಚು ಹೇಳೋದಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ಈ ಹಿಂದೆ ಈ Yemen ಸಂಘರ್ಷದ ಸಂಪೂರ್ಣ ವಿವರಗಳನ್ನ ವಿಡಿಯೋಗಳಲ್ಲಿ ಕೊಟ್ಟಿದ್ದೀನಿ. ಹೀಗಾಗಿ ಅದನ್ನು ಸ್ವಲ್ಪ ರೀಕಾಲ್ ಮಾಡೋ ಪ್ರಯತ್ನವನ್ನಷ್ಟೇ ಮಾಡ್ತೀನಿ. Yemen ಅನ್ನೋದು ಸಂಘರ್ಷ ಪೀಡಿತ ನೆಲ. ಇಲ್ಲಿ ಎರಡೆರಡು ಸರ್ಕಾರಗಳಿವೆ. ಒಂದು ಸರ್ಕಾರ ಪಕ್ಕದ ಸೌದಿ ಅರೇಬಿಯಾ ಹಾಗೂ ಅಮೆರಿಕಾದ ಬೆಂಬಲಿತ ಸರ್ಕಾರ, ಅದಕ್ಕೆ ಅಧಿಕೃತ ಸರ್ಕಾರ ಅನ್ನೋ ಮಾನ್ಯತೆ ಇದೆ. ಅದರ ನಾಯಕತ್ವವನ್ನ ರಶೀದ್ ಅಲ್ ಅಲಿಮಿ ವಹಿಸಿಕೊಂಡಿದ್ದಾರೆ. ಈತ ಯಮನ್ನ ಅಧಿಕೃತ ಅಧ್ಯಕ್ಷ. ಇನ್ನು ಯಮನ್ನಲ್ಲಿ ಹೌತಿ ಬಂಡುಕೋರರ ಸರ್ಕಾರ ಕೂಡ ರಚನೆಯಾಗಿದೆ. ಯಮನ್ನ ರಾಜಧಾನಿ ಸನಾ ನಗರ, ಉತ್ತರ Yemen ಸೇರಿದ ಹಾಗೆ ಅಲ್ಲಿನ ಸಾಕಷ್ಟು ಭಾಗವನ್ನ ಬಂಡುಕೋರರು ತಮ್ಮ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಈ ಹೌತಿಗಳು ಜೈದಿ ಶಿಯಾ ಪಂಗಡಕ್ಕೆ ಸೇರಿದವರು. ಯಮನ್ನಲ್ಲಿ ಈ ಹಿಂದೆ ಅಬ್ದುಲ್ಲಾ ಸಾಲೇಹ್ ಸರ್ಕಾರ ಇತ್ತು. ಆತ ಸುಮಾರು ಮೂರು ದಶಕಗಳ ಕಾಲ ಯಮನ್ನ ಅಧ್ಯಕ್ಷನಾಗಿದ್ದ. ಹಾಗೆ ಅಲ್ ಖೈದಾ ಸೇರಿದ ಹಾಗೆ ಈ ಭಾಗದ ಸಾಕಷ್ಟು ಸುನ್ನಿ ಇಸ್ಲಾಮಿಕ್ ಉಗ್ರ ಸಂಘಟನೆಗಳಿಗೆ Yemen ಆಶ್ರಯವನ್ನು ಕೂಡ ಕೊಟ್ಟಿತ್ತು. ಅದೇ ಸಂದರ್ಭದಲ್ಲಿ ಅಂದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಶುರುವಾದ ಅರಬ್ ಸ್ಪ್ರಿಂಗ್ ಟ್ಯುನೇಷಿಯಾದಿಂದ ಯಮನ್ವರೆಗೆ ವ್ಯಾಪಿಸಿಕೊಳ್ತಲ್ಲ, ಆಗ ಈ ಅಬ್ದುಲ್ಲಾ ಸಲೇಹ್ ಅಧಿಕಾರವನ್ನು ಬಿಟ್ಟುಕೊಡಬೇಕಾಯಿತು. ಅವತ್ತಲ್ಲಿನ ಪ್ರತಿಭಟನಾಕಾರರು ಹಾಗೂ ಅಧ್ಯಕ್ಷನ ನಡುವೆ ಮಧ್ಯಸ್ಥಿಕೆಯನ್ನು ವಹಿಸಿದ್ದು ಅರಬ್ ದೇಶಗಳ ದೊಡ್ಡಣ್ಣ ಸೌದಿ ಅರೇಬಿಯಾ. ಇಷ್ಟೆಲ್ಲ ಆಗ್ತಿರುವಾಗಲೇ ಅಲ್ಲಿ ಜೈದಿ ಶಿಯಾ ಉಗ್ರ ಸಂಘಟನೆಯೊಂದು ತಲೆ ಎತ್ತಿತ್ತು. ಹುಸೇನ್ ಬದ್ರದ್ದೀನ್ ಅಲ್ ಹೌತಿ ಅನ್ನೋ ಶಿಯಾ ಪಂಗಡದ ಮೌಲ್ವಿಯೊಬ್ಬ ಹೌತಿ ಬಂಡುಕೋರ ಸಂಘಟನೆಯನ್ನು ಸ್ಥಾಪಿಸಿದ್ದ. ಅವನ ಬೆನ್ನಿಗೆ ಶಿಯಾ ದೇಶ iran ನಿಂತುಕೊಂಡಿತ್ತು. ಈ ಯಮನ್ನಲ್ಲಿ ಶೇಕಡ ಅರವತ್ತೈದರಷ್ಟು ಸುನ್ನಿಗಳಿದ್ರೆ ಶೇಕಡ ಮೂವತ್ತೈದರಷ್ಟು ಶಿಯಾಗಳಿದ್ದಾರೆ. ಅದರಲ್ಲೂ ಉತ್ತರ ಭಾಗದ ಯಮನ್ನಲ್ಲಿ ಶಿಯಾಗಳ ಸಂಖ್ಯೆ ಹೆಚ್ಚಿದೆ. ಹೀಗಾಗಿ ಅಲ್ಲಿ ಶಿಯಾ ಸರ್ಕಾರವನ್ನು ರಚನೆ ಮಾಡಬೇಕು ಅಂತ iran ಹೊರಡಿತು. ಅದಕ್ಕಿಂತ ಮುಖ್ಯವಾಗಿ ಸುನ್ನಿ ಪ್ರಾಬಲ್ಯದ ಸೌದಿ ಅರೇಬಿಯಾದ ವಿರುದ್ಧ iran ತನ್ನ ಶಕ್ತಿಯನ್ನು ಹೆಚ್ಚು ಮಾಡ್ಕೋಬೇಕಿತ್ತು. ಅರಬ್ ನೆಲದಲ್ಲಿ ತನ್ನ ಅಸ್ತಿತ್ವವನ್ನು ಸ್ಥಾಪನೆ ಮಾಡಬೇಕಾಗಿತ್ತು. ಈ Yemen ಅನ್ನೋ ಆಯಕಟ್ಟಿನ ಜಾಗದಲ್ಲಿ ತನ್ನ ಪ್ರಭಾವವನ್ನು ಹೆಚ್ಚು ಮಾಡಿಕೊಂಡ್ರೆ ಹಿಂದೂ ಮಹಾಸಾಗರಕ್ಕೆ ಕನೆಕ್ಟ್ ಆಗೋ ಎರಡೆರಡು ಜಲಸಂಧಿಗಳ ಮೇಲೆ ತನಗೆ ಆಧಿಪತ್ಯ ಸಿಗುತ್ತೆ ಅಂತ iran ಭಾವಿಸ್ತು. ಗೆಳೆಯರೆ, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಸ್ಟ್ರೈಟ್ ಆಫ್ ಹಾರ್ಮುಜ್, ಇಲ್ಲಿ ಇರಾನ್ನ ಬಂದರ್ ಅಬ್ಬಾಸ್ ಇದೆ. ಸೌದಿ ಅರೇಬಿಯಾದ ತೈಲವನ್ನು ಈ ಮಾರ್ಗವಾಗಿ ಸಾಗಾಟ ಮಾಡಬೇಕು ಅಂದ್ರೆ ಅಲ್ಲಿ ಇರಾನಿನ ಕಣ್ಣಳತೆಯಲ್ಲೇ ಎಲ್ಲ ಹಡಗುಗಳು ಹೋಗಬೇಕಾಗತ್ತೆ. ಇನ್ನು ಇಲ್ಲಿ Yemen ಇದೆಯಲ್ಲ, ಅದಂತೂ ಎಷ್ಟು ಆಯಕಟ್ಟಿನ ಜಾಗದಲ್ಲಿದೆ ಅಂದ್ರೆ ಪೂರ್ವ ಮತ್ತು ಪಶ್ಚಿಮಗಳನ್ನ ಸಂಧಿಸುವ ಕೆಂಪು ಸಮುದ್ರ ಏನಿದೆ ಅದರ ಬಾಯಿ ಹತ್ರನೇ ಈ Yemen ಇದೆ. ಇಲ್ಲಿ ಬಾಬ್ ಅಲ್ ಮಂದಾಬ್ ಅನ್ನೋ ಜಲಸಂಧಿ ಇದೆ. ಇಲ್ಲಿಂದಲೇ ಎಲ್ಲ ಹಡಗುಗಳು ಬರಬೇಕು. ಈ ಭಾಗದಲ್ಲಿ ಹಿಡಿತ ಸಾಧಿಸಿಬಿಟ್ರೆ ಆಯಕಟ್ಟಿನ ಜಲಮಾರ್ಗದ ಮೇಲೆ ಹಿಡಿತ ಸಿಗುತ್ತೆ ಅಂದ್ಕೊಂಡ iran ಯಮನ್ನಲ್ಲಿ ಶಿಯಾ ಬಂಡುಕೋರರ ಪಡೆಗೆ ಬೇಕಾದ ಎಲ್ಲ ನೆರವನ್ನ ಕೊಡ್ತಾ ಹೋಯಿತು. ಇದರ ಪರಿಣಾಮ ಅಲ್ಲಿ ಅಧಿಕೃತ ಸರ್ಕಾರ ಹಾಗೂ ಬಂಡುಕೋರ ಸರ್ಕಾರಗಳ ನಡುವೆ ನಿತ್ಯ ಯುದ್ಧ ನಡೀತಾ ಇದೆ. ಅಧಿಕೃತ ಸರ್ಕಾರಕ್ಕೆ ಸೌದಿ ಅರೇಬಿಯಾದ ಬೆಂಬಲ ಇದೆ. ಹೀಗಾಗಿ Yemen ಬಂಡುಕೋರರು ಆಗಾಗ ಸೌದಿ ಮೇಲೆ ಕೂಡ ದಾಳಿ ಮಾಡ್ತಾರೆ. ಅಲ್ಲಿನ ತೈಲ ಘಟಕಗಳನ್ನು ಗುರಿಯಾಗಿಸಿಕೊಂಡು ಮಿಸೈಲ್ ಮತ್ತು ಡ್ರೋನ್ ದಾಳಿಗಳನ್ನು ಮಾಡುವುದಿದೆ. ಈಗ ಇಸ್ರೇಲ್ ಹಾಗೂ ಹಮಾಸ್ ಸಂಘರ್ಷ ಶುರುವಾಗಿದೆಯಲ್ಲ, ಈ ಸಂದರ್ಭದಲ್ಲಿ iran ಗಾಜಾದ ಹಮಾಸ್ ಉಗ್ರರಿಗೆ ಬೆಂಬಲವನ್ನು ಕೊಡ್ತಾ ಇರೋದ್ರಿಂದ ಈ ಹೌತಿಗಳು ಕೂಡ ಹಮಾಸ್ ಪರ ನಿಂತಿದ್ದಾರೆ ಮತ್ತು ಗಾಜಾ ಮೇಲಿನ ಇಸ್ರೇಲ್ ದಾಳಿಗೆ ಪ್ರತಿಯಾಗಿ ಇಸ್ರೇಲ್ ಮೇಲೆ ದಾಳಿ ಮಾಡೋ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅವರು ಯಮನ್ನಿಂದ ಇಸ್ರೇಲ್ವರೆಗೆ ಯಶಸ್ವಿಯಾಗಿ ಮತ್ತು ಪರಿಣಾಮಕಾರಿಯಾಗಿ ದಾಳಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಕೆಂಪು ಸಮುದ್ರದ ಮಾರ್ಗದಲ್ಲಿ ಸಂಚರಿಸುವ ಇಸ್ರೇಲಿ ಮಾಲೀಕತ್ವದ ಹಡಗುಗಳನ್ನು ನಾವಿಲ್ಲಿ ಹೋಗೋದಕ್ಕೆ ಬಿಡೋದಿಲ್ಲ ಅಂತ ಯಮನ್ನ ಹೌತಿಗಳು ಹೇಳ್ತಾ ಇದ್ದಾರೆ. ಇತ್ತೀಚೆಗೆ ಅಂದ್ರೆ ನವೆಂಬರ್ ತಿಂಗಳಲ್ಲಿ ಇಸ್ರೇಲಿನ ಹಡಗು ಅಂತ Uk ಮಾಲೀಕತ್ವದ ಹಡಗೊಂದರ ಮೇಲೆ ಹೌತಿಗಳು ದಾಳಿ ನಡೆಸಿದ್ರು. ಅದರ ಬೆನ್ನಲ್ಲೇ ಇನ್ನೂ ಒಂದು ವ್ಯಾಪಾರಿ ಹಡಗನ್ನ ಕೆಂಪು ಸಮುದ್ರದ ಇದೇ ಬಾಬ್ ಅಲ್ ಮಂದಾಬ್ ಬಳಿ ಹೌತಿಗಳು ಅಪಹರಿಸಿಕೊಂಡು ಹೋದ್ರು. ಆ ಹಡಗಿನ್ನು ಅವರ ಬಳಿನೇ ಒತ್ತೆಯಾಗಿದೆ. ಅದರ ಜೊತೆಗೆ ಮೊನ್ನೆ ಏನಾಗಿದೆ ಅಂದ್ರೆ ಈ ಭಾಗದಲ್ಲಿ ಹಿಂದೂ ಮಹಾಸಾಗರದ ಕಡೆ ಬರ್ತಾ ಇದ್ದ ಮೂರು ಹಡಗುಗಳ ಮೇಲೆ ಒಂದೇ ದಿನ ಹೌತಿಗಳು ದಾಳಿ ಮಾಡಿದ್ದಾರೆ. ಯುನಿಟಿ ಎಕ್ಸ್ಪ್ಲೋರರ್ ಅನ್ನೋ ಸರಕು ಸಾಗಾಣಿಕೆ ಹಡಗಿನ ಮೇಲೆ ಹೌತಿಗಳು ಮಿಸೈಲ್ ಹಾಗೂ ಡ್ರೋನ್ ಮೂಲಕ ದಾಳಿ ಮಾಡಿದ್ದಾರೆ. ಇಲ್ಲಿ ಏನಾಗಿದೆ ಅಂದ್ರೆ ಇಸ್ರೇಲ್ ಹಮಾಸ್ ಸಂಘರ್ಷ ಶುರುವಾಯ್ತಲ್ಲ, ಅವತ್ತಿನಿಂದ ಕೂಡ ಕೆಂಪು ಸಮುದ್ರದಲ್ಲಿ ಇಂಥ ದಾಳಿಗಳಾಗತ್ವೆ ಅನ್ನೋ ಕಾರಣಕ್ಕೇನೆ ಇಲ್ಲಿ America ತನ್ನ ಡೆಸ್ಟ್ರಾಯರ್ ಒಂದನ್ನು ತಂದು ನಿಲ್ಲಿಸಿದೆ. ಈ ಹಿಂದೆ ಯಮನ್ನಿಂದ ಇಸ್ರೇಲ್ ಕಡೆಗೆ ಹಾರಿದ ಮಿಸೈಲ್ಗಳನ್ನ ಕೂಡ ಇದೇ ಡೆಸ್ಟ್ರಾಯರ್ ಹೊಡೆದು ಹಾಕಿತ್ತು. ಇನ್ನು ಮೊನ್ನೆ ಯುನಿಟಿ ಎಕ್ಸ್ಪ್ಲೋರರ್ ಅನ್ನೋ ಹಡಗು ಈ ಮಾರ್ಗದಲ್ಲಿ ಬಂತಲ್ಲ, ಆಗ ಯಮನ್ನ ಹೌತಿಗಳು ಈ ಹಡಗಿನ ಮೇಲೆ ಮಿಸೈಲ್ ಹಾಗೂ ಡ್ರೋನ್ಗಳ ಮೂಲಕ ದಾಳಿ ಮಾಡೋ ಪ್ರಯತ್ನವನ್ನ ಮಾಡಿದ್ದಾರೆ. ಇದು ಗೊತ್ತಾದ ಕೂಡಲೇ ಅಮೆರಿಕಾದ ಯು ಎಸ್ ಎಸ್ ಕಾರ್ನೆ ಅನ್ನೋ ಡೆಸ್ಟ್ರಾಯರ್ ಆ ಮಿಸೈಲ್ ಹಾಗೂ ಡ್ರೋನ್ಗಳ ವಿರುದ್ಧ ಪ್ರತಿದಾಳಿ ನಡೆಸಿ ಅವುಗಳನ್ನು ನ್ಯೂಟ್ರಲೈಸ್ ಮಾಡಿದೆ. ಅದರ ಬೆನ್ನಲ್ಲೇ ಇನ್ನೂ ಒಂದು ಪನಾಮಾ ಧ್ವಜವನ್ನು ಹೊಂದಿದ್ದ ನಂಬರ್ ನೈನ್ ಅನ್ನೋ container ship ಕೂಡ ಹೌತಿಗಳ ದಾಳಿಗೀಡಾಗಿದ್ದು ಅದನ್ನು ಅಮೆರಿಕಾದ ಡೆಸ್ಟ್ರಾಯರ್ ಕಾಪಾಡಿದೆ. ಯಾವಾಗ ಈ ಹಡಗುಗಳ ಮೇಲಿನ ದಾಳಿಯನ್ನು America ನೌಕೆ ವಿಫಲಗೊಳಿಸ್ತೋ ಹೌತಿಗಳು ಈ ಯು ಎಸ್ ಎಸ್ ಕಾರ್ನೆ ಹಡಗಿನ ಮೇಲೆ ಮಿಸೈಲ್ ಹಾಗೂ ಡ್ರೋನ್ಗಳ ಮೂಲಕ ಪ್ರತಿದಾಳಿ ನಡೆಸುವ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಗೆಳೆಯರೆ, ಈ ಬಾಬ್ ಅಲ್ ಮಂದಾಬ್ ಜಲಸಂಧಿ ಇದೆಯಲ್ಲ, ಇದು ತುಂಬಾನೇ ಪ್ರಮುಖ ಸಾಗರ ಮಾರ್ಗ. ಜಲಮಾರ್ಗದ ಮೂಲಕ ಸರಬರಾಜಾಗೋ ತೈಲದ ಪೈಕಿ ಶೇಕಡ ನಲವತ್ತರಷ್ಟು ಈ ಮಾರ್ಗದ ಮೂಲಕವೇ ಹೋಗಬೇಕು. ಎರಡ್ ಸಾವಿರದ ಇಪ್ಪತ್ತೆರಡರ ಲೆಕ್ಕಾಚಾರಗಳ ಪ್ರಕಾರ ಪ್ರತಿನಿತ್ಯ ಇಲ್ಲಿ ಸುಮಾರು ಆರು ಪಾಯಿಂಟ್ ಒಂದು ಮಿಲಿಯನ್ ಬ್ಯಾರಲ್ನಷ್ಟು ತೈಲ ಸಾಗಾಟ ಆಗಿದೆ. ನಲವತ್ತೊಂಬತ್ತು ಸಾವಿರ ವ್ಯಾಪಾರಿ ಹಡಗುಗಳು ಈ ಮಾರ್ಗವಾಗಿ ಸಂಚರಿಸಿವೆ. ಐವತ್ತು ಮಿಲಿಯನ್ ಟನ್ನಷ್ಟು ಆಹಾರ ಧಾನ್ಯ ಮತ್ತು ಎಣ್ಣೆ ಬೀಜಗಳು ಈ ಮಾರ್ಗವಾಗಿ ಹೋಗಿವೆ. ಸುಮಾರು ಇನ್ನೂರು ಮಿಲಿಯನ್ ಟನ್ನಷ್ಟು ಸರಕು ಈ ಬಾಬ್ ಅಲ್ ಮಂದಾಬ್ ಜಲಸಂಧಿಯನ್ನು ಕ್ರಾಸ್ ಮಾಡಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹೋಗಿದೆ. ಈಗ ಇಂಥ ಬ್ಯುಸಿಯೆಸ್ಟ್ ವ್ಯಾಪಾರಿ ಮಾರ್ಗ ದಾಳಿಗೆ ಒಳಗಾಗ್ತಾ ಇರೋದು ಸಾಗರ ವ್ಯಾಪಾರವನ್ನ ಆತಂಕಕ್ಕೆ ತಳ್ತಾ ಇದೆ. ಈ ಮಾರ್ಗವಾಗಿ ಸಂಚರಿಸುವ ವ್ಯಾಪಾರಿ ಹಡಗುಗಳಿಗೆ ರಕ್ಷಣೆ ಇಲ್ಲ ಅಂದಾಗ ವ್ಯಾಪಾರಿಗಳು ತಮ್ಮ ಸರಕುಗಳಿಗೆ ಅಡ್ವಾನ್ಸ್ ಪಾವತಿಯನ್ನು ಕೇಳೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಅಡ್ವಾನ್ಸ್ ಆಗಿ ಹಣ ಕೊಟ್ಟು ಸರಕು ತರಿಸ್ಕೊಂಡ ಸಂದರ್ಭದಲ್ಲಿ ಆ ಹಡಗುಗಳು ದಾಳಿಗೀಡಾದ್ರೆ ಅಥವಾ ಅಪಹರಣಕ್ಕೀಡಾದ್ರೆ ಖರೀದಿದಾರ ನಷ್ಟಕ್ಕೀಡಾಗ್ತಾನೆ. ಇನ್ನು ಇನ್ಶೂರೆನ್ಸ್ ಇರುತ್ತಲ್ಲ ಅಂದ್ರೆ ಅಪಾಯಕಾರಿ ಮಾರ್ಗಗಳಲ್ಲಿ ಸಂಚರಿಸುವ ಹಡಗುಗಳು ಹೆಚ್ಚಿನ ವಿಮೆ ಮೊತ್ತವನ್ನು ಭರಿಸಬೇಕಾಗುತ್ತೆ. ಹಾಗೆ ಹಡಗುಗಳ ಸಾಗಾಟ ವೆಚ್ಚ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಇದರ ಪರಿಣಾಮ ಬೀಳೋದು ಆಮದು ರಫ್ತಿನ ವಹಿವಾಟಿನ ಮೇಲೆ. ಇದರಿಂದ ವಸ್ತುಗಳ ಟ್ರಾನ್ಸ್ಪೋರ್ಟೇಷನ್ ವೆಚ್ಚ ಹೆಚ್ಚಾದಂತೆ ಅವುಗಳ ಬೆಲೆ ಕೂಡ ಏರಿಕೆ ಆಗ್ತಾ ಹೋಗುತ್ತೆ. ಈಗ ವಿಶ್ವ ವ್ಯಾಪಾರಿ ವಲಯವನ್ನು ಕಂಗೆಡಿಸ್ತಾ ಇರೋದು ಇದೇ ಅಂಶ. ಗೆಳೆಯರೆ, ಅಂತಾರಾಷ್ಟ್ರೀಯ ಸಮುದ್ರ ವ್ಯಾಪಾರ ಸುಲಲಿತವಾಗಿ ನಡೀಬೇಕು, ಅದಕ್ಕೆ ಯಾವುದೇ ತೊಂದರೆ ಆಗಬಾರದು ಅನ್ನೋದಕ್ಕೆ ಒಂದಷ್ಟು ಅಂತಾರಾಷ್ಟ್ರೀಯ ಕಾನೂನುಗಳಿವೆ. ಈ ದಾಳಿಗಳ ಮೂಲಕ ಕಾನೂನುಗಳಿಗೆ ಭಂಗ ಉಂಟಾಗುತ್ತೆ ಅನ್ನೋದಾದರೆ ಆಗ ದಾಳಿಕೋರರನ್ನು ನಿಯಂತ್ರಿಸುವ ಕೆಲಸ ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ನಡಿಬೇಕು. ಅದಾಗಬೇಕು ಅಂದರೆ Yemen ಬಂಡುಕೋರರ ಮೇಲೆ ದಾಳಿ ನಡೆಸಿ ಅವರನ್ನು ನಿಯಂತ್ರಿಸುವ ಕೆಲಸ ಆಗಬೇಕಾಗತ್ತೆ. ಇನ್ನು ಈ ದಾಳಿಗಳಿಂದ ಹೆಚ್ಚು ನಷ್ಟಕ್ಕೀಡಾಗ್ತಾ ಇರೋದು united kingdom ಗೆ ಸೇರಿದ ಹಡಗುಗಳು, ಹಾಗೆ ಹೆಚ್ಚು ವ್ಯಾಪಾರ ನಷ್ಟಕ್ಕೀಡಾಗೋದು ಭಾರತ. ಯಾಕೆಂದ್ರೆ ನಮ್ಮ ಸಾಕಷ್ಟು ಉತ್ಪನ್ನಗಳು ಪಶ್ಚಿಮಕ್ಕೆ ಹೋಗೋದು ಇದೇ ಮಾರ್ಗವಾಗಿನೇ. ಇನ್ನು ಆಫ್ರಿಕಾನ ಸುತ್ತ ಹಾಕೊಂಡು ಕೇಪ್ ಆಫ್ ಗುಡ್ ಹೋಪ್ ಮೂಲಕ ಹೋಗೋ ಮಾರ್ಗ ಏನಿದೆ ಅದು ಅತಿ ಖರ್ಚಿನ ದುಬಾರಿ ಮಾರ್ಗ ಅನ್ನಿಸ್ಕೊಳ್ಳುತ್ತೆ. ಹೀಗಾಗಿ ರೆಡ್ ಸಿ ಹಾದಿಯನ್ನು ಬಿಡೋದಕ್ಕಾಗೋದಿಲ್ಲ. ಇನ್ನು ಇಲ್ಲಿ ಬಂದರೆ ದಾಳಿ ಆಗುತ್ತೆ. ಈ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಈಗ ಭಾರತ, ಅರಬ್ ದೇಶಗಳು ಹಾಗೂ ಪಶ್ಚಿಮದ ದೇಶಗಳು ಒಂದಾಗಬೇಕಾದ ಅಗತ್ಯ ಇದೆ. ಹಾಗಾದ್ರೆ Yemen ನ ಹೌತಿಗಳನ್ನು ನಿಯಂತ್ರಿಸುವ ಕೆಲಸ ಆರಂಭ ಆಗತ್ತಾ? ಕಾದು ನೋಡಬೇಕು. ಇದು ಗೆಳೆಯರೆ, ಕೆಂಪು ಸಮುದ್ರದಲ್ಲಿ ಶುರುವಾಗಿರುವ ವ್ಯಾಪಾರಿ ಸಂಘರ್ಷದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.